ಶಿವ ಶಂಭೋ ಸ್ವಯಂಭೋ.
ಇಲ್ಲಿನ ಶಾಲಾ ಬಾಲಕ ಬಾಲಕಿಯರ ದಂಡು ತ್ರಯಂಬಕೇಶ್ವರ ದೇವಸ್ಥಾನಕ್ಕೆ ಲಗ್ಗೆ ಇಟ್ಟಿದ್ದಲ್ಲದೆ ತ್ರಿಶಕ್ತಿಯನ್ನೊಳಗೊಂಡ ತ್ರಯಂಬಕೇಶ್ವರ ದೇವರಿಗೆ ಪೂಜೆ ಸಲ್ಲಿಸಿದರು. ಸುಮಾರು ನೂರ ಎಂಬತ್ತೆರಡಕ್ಕೂ ಹೆಚ್ಚು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅಧ್ಯಾಪಕರೊಂದಿಗೆ ದೇವಸ್ಥಾನಕ್ಕೆ ಬಂದು ಪೂಜೆ ಸಲ್ಲಿಸಿ ದೇವಸ್ಥಾನದ ಇತಿಹಾಸ ತಿಳಿದುಕೊಂಡರು. ಕೆಳದಿ ಸಂಸ್ಥಾನದ ಆಳ್ವಿಕೆ ಸಮಯದಲ್ಲಿ ಭಂಡಾರಪುರವೆಂಬ ಖ್ಯಾತಿ ಪಡೆದ ಊರಿದು. ಕೆಳದಿಯ ಅರಸಿ chennmaji ರಾಜ್ಯಭಾರ ಮಾಡುತ್ತಿದ್ದ ಸಮಯದಲ್ಲಿ ಶಿಸ್ತಿನ shivappa nayak ನ ಪುತ್ರ ಸಬನೀಸ ಕೃಷ್ಣನಾಯಕನಿಂದ ಇಲ್ಲೊಂದು ದೇವಸ್ಥಾನ ಕಟ್ಟಲ್ಪಟ್ಟಿತ್ತು. ನಗರ ಬಿದರೂರಿನಲ್ಲಿರುವ ನಗದು ಚಿನ್ನಾಭರಣವನ್ನೆಲ್ಲ ಇಲ್ಲಿ ತಂದು ಕಾಪಿಡಲಾಗುತ್ತಿತ್ತು. ಆದುದರಿಂದ ಈ ಜಾಗಕ್ಕೆ ಭಂಡಾರಪುರ ಎಂಬ ಹೆಸರು ಬಂತು. ಇಲ್ಲಿ ಕೋಟೆಯನ್ನು ಕಟ್ಟಲಾಗಿತ್ತು. ಭಂಡಾರದ ರಕ್ಷಣೆಗಾಗಿ ನೂರಾರು ಸೈನಿಕರು ಕಾಯುತ್ತಿದ್ದರು. ಲಿಂಗಾಯತ ಮತ್ತು ಜೈನರ ನೂರಾರು ಕುಟುಂಬ ಈ ಹಿಂದೆ ಕೊಟ್ಟೆಹರದಲ್ಲಿ ವಾಸಿಸುತ್ತಿದ್ದರು. ಉತ್ತರ ಭಾರತದಿಂದ ಇಲ್ಲಿಗೆ ವಿರೋಧಿ ಜನಾಂಗದವರು ಬರಬಹುದೆಂದು ಹೆದರಿ ಇಲ್ಲಿರುವ ಲಿಂಗಾಯತರು ಮತ್ತು ಜೈನರು ಇಲ್ಲಿಂದ ಶಿವಮೊಗ್ಗ, ತೀರ್ಥಹಳ್ಳಿ, ಸಾಗರ ಕಡೆಗೆ ಪಲಾಯನಗೈದರು. ಭಂಡಾರಪುರ ಎಂಬ ಹೆಸರು ಮಾಡಿದ ಭಾಂಡ್ಯ kundapura ತಾಲೂಕಿನ ಆಜ್ರಿ ಗ್ರಾಮದಲ್ಲಿದೆ. ಇಲ್ಲಿಂದ ಹೋದ ಕುಟುಂಬದವರು ತೀರ್ಥಹಳ್ಳಿ ಸಮೀಪ ನೆಲೆ ನಿಂತು ಆ ಪ್ರದೇಶಕ್ಕೆ ಭಾಂಡ್ಯ ಎಂಬ ಹೆಸರಿಟ್ಟರು. ಇಲ್ಲಿರುವ ತ್ರಯಂಬಕೇಶ್ವರ ದೇವಸ್ಥಾನ ಈ ಭಾಗದ ಜನರ ಪಾಲಿಗೆ ಕೇಳಿದ್ದನ್ನು ದಯಪಾಲಿಸುವ ಇಷ್ಟದೇವರಾಗಿದ್ದಾರೆ. ಸುಮಾರು ನಾನೂರು ವರ್ಷದ ಇತಿಹಾಸವಿರುವ ಈ ದೇವಸ್ಥಾನ ಹಿಂದೆ ಈಶ್ವರ ದೇವಸ್ಥಾನವೆಂದು ಖ್ಯಾತಿ ಪಡೆದಿತ್ತು. ಶಿವನ ಲಿಂಗದ ಪ್ರಭೆ ಮತ್ತು ತಾಪದಿಂದ ಸುತ್ತಮುತ್ತಲಿನ ಜನರಿಗೆ ಅಸಾಧ್ಯ ತಾಪವಾಗುತ್ತಿತ್ತು. ಪೈರು, ಮರಮಟ್ಟು, ಪ್ರಾಣಿ ಪಕ್ಷಿಗಳೆಲ್ಲ ಸುಟ್ಟು ಹೋಗುತ್ತಿದ್ದವು. ಜ್ಯೋತಿಷ್ಯರಲ್ಲಿ ಪ್ರಶ್ನೆ ಇಟ್ಟಾಗ ಶಿವಲಿಂಗದ ತೇಜಸ್ಸು ಪ್ರಭೆ ಜಾಸ್ತಿಯಾಗಿದೆ, ಇದಕ್ಕೆ ಪರಿಹಾರವಾಗಿ ಈ ಶಿವಲಿಂಗವನ್ನು ವೇಣು ನದಿಗೆ ಹಾಕಿರಿ, ಆವಾಗ ಶಿವಲಿಂಗದ ಪ್ರಭೆ, ಉರಿ, ತಾಪ ಕಡಿಮೆಯಾಗುತ್ತದೆ, ದೇವಸ್ಥಾನದ ಸುತ್ತಮುತ್ತಲಿನ ಊರಿನಲ್ಲಿರುವ ಜನರಿಗೆ ಶಾಖದ ತಾಪತ್ರಯ ಇರುವುದಿಲ್ಲ. ಪೈರು, ಮರಮಟ್ಟು, ಪ್ರಾಣಿ ಪಕ್ಷಿಗಳೆಲ್ಲ ಸುಟ್ಟು ಹೋಗದೆ ಬಚಾವಾಗುತ್ತದೆ. ದೇವಸ್ಥಾನದಲ್ಲಿ ಲಿಂಗ ಸಾನ್ನಿಧ್ಯದಲ್ಲಿ ತ್ರಿಶಕ್ತಿಯನ್ನು ಪ್ರತಿಷ್ಠಾಪಿಸಿ ಒಳ್ಳೆಯದಾಗುತ್ತದೆ ಎಂದರಂತೆ. ಅದರಂತೆ ಹೊಸ ಲಿಂಗ ಪ್ರತಿಷ್ಠಾಪಿಸಿದ್ದು, ಅದರಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರು ಐಕ್ಯವಾಗಿದ್ದು, ಅದಕ್ಕಾಗಿಯೇ ಈ ದೇವಸ್ಥಾನವನ್ನು ತ್ರಯಂಬಕೇಶ್ವರ ದೇವಸ್ಥಾನವೆಂದು ಕರೆಯುತ್ತಾರೆ. ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಭಾಂಡ್ಯ ಕೊಡ್ಲಾಡಿಯ ನೂರ ಎಂಬತ್ತೆರಡಕ್ಕೂ ಹೆಚ್ಚು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ದೇವಸ್ಥಾನದ ಗೋಡೆಯಲ್ಲಿ ಬರೆಯಲ್ಪಟ್ಟ ದೇವರ ಶ್ಲೋಕ ಹಿತನುಡಿಯನ್ನೆಲ್ಲ ಓದಿ ಸಂತೋಷಗೊಂಡರು. sanatana ಧರ್ಮದ ಇತಿಹಾಸವನ್ನು ಅರಿತರು. ದೇವರಿಗೆ ಪೂಜೆ ಮಾಡಿ ದೇವರನ್ನು ನಂಬುವುದರಿಂದ ಸಿಗುವ ಆತ್ಮಶಕ್ತಿಯ ಬಗ್ಗೆ ಅರಿತುಕೊಂಡರು. ದೇವಸ್ಥಾನವು ವೇಣು ನದಿಯ ದಡದಲ್ಲಿ ಸುಂದರವಾದ ಹಲವು ಕೆತ್ತನೆಯನ್ನು ಒಳಗೊಂಡ ಗರ್ಭಗುಡಿ, ಗರ್ಭಗುಡಿಯ ಮೇಲೆ ಚಂದದ ಆಕರ್ಷಕ ಗೋಪುರ ಹೊಂದಿದೆ. ಸಾವಿರದ ಆರುನೂರ ಒಂಬತ್ತಕ್ಕೆ ಸೇರಿದ ಒಂದು ತಾಮ್ರ ಶಾಸನ ಲಭಿಸಿದ್ದು, ಅದರಲ್ಲಿ ಕೆಳದಿಯ ರಾಣಿ chennmaji ದೇವಸ್ಥಾನದ ಪೂಜೆ ಮತ್ತು ಪ್ರಗತಿಗಾಗಿ ಭೂಮಿಯನ್ನು ದಾನ ಮಾಡಿದ ಬಗ್ಗೆ ಉಲ್ಲೇಖವಿದೆ. ಪ್ರಕೃತಿ ವಿಕೋಪದಿಂದ ಸಿಡಿಲು ಬಡಿದು ಸದರಿ ಗೋಪುರ ಸಂಪೂರ್ಣವಾಗಿ ಶಿಥಿಲಗೊಂಡಿತ್ತು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮುಕ್ತೇಶ್ವರರಾದ ಭಾಂಡ್ಯ ಸುಬ್ಬಣ್ಣ ಶೆಟ್ಟಿಯವರು ಊರವರ ಸಹಕಾರದಿಂದ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚ ಮಾಡಿ ದೇವಸ್ಥಾನವನ್ನು ಪುನರ್ರಚಿಸಿ ಅಷ್ಟಬಂಧ, ಬ್ರಹ್ಮಕಲಶ ಮುಂತಾದ ಧಾರ್ಮಿಕ ವಿಧಿ ನೆರವೇರಿಸಿದ್ದಾರೆ. ಸದ್ಯ ದೇವಸ್ಥಾನದ ಅಭಿವೃದ್ಧಿ ಕೆಲಸ ಬಾಕಿ ಇದ್ದು, ದೇವಸ್ಥಾನದ ಹೆಬ್ಬಾಗಿಲು ಮತ್ತಿತರ ಕೆಲಸವನ್ನು ಸುಮಾರು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಾಡುವ ಸಂಭವವಿದೆ. ಹಿಂದೆ ಇಲ್ಲಿ rathostava ನಡೆಯುತ್ತಿತ್ತು, ರಥವೂ ಇದ್ದಿತ್ತು. ಆದರೆ ಈಗ rathostava ನಿಂತಿದೆ, ರಥ ಇಲ್ಲ. ಪ್ರಶಾಂತ ವಾತಾವರಣದಲ್ಲಿ ನೆಲೆ ನಿಂತು ಭಕ್ತರ ಇಷ್ಟಾರ್ಥವನ್ನು ನೆರವೇರಿಸುವ ತ್ರಯಂಬಕೇಶ್ವರ ದೇವಸ್ಥಾನದಲ್ಲಿ ನಿತ್ಯ ಪೂಜೆ, ಸೋಣೆ arati, ರುದ್ರಾಭಿಷೇಕ ಹಾಗೂ ಇನ್ನಿತರ ಪೂಜೆ ನಡೆಯುತ್ತದೆ.
ಸುಬ್ಬಣ್ಣ ಶೆಟ್ಟಿ ಭಾಂಡ್ಯ, ತ್ರಿಯಂಬಕೇಶ್ವರ ದೇವಸ್ಥಾನ ಭಾಂಡ್ಯ. ಇದು ಎಂಡೋಮೆಂಟ್ ಆಡಳಿತಕ್ಕೆ ಒಳಪಟ್ಟಂಥ ದೇವಸ್ಥಾನ. ಆಜ್ರಿ ಆಜ್ ಭಾಂಡ್ಯ ಆಜ್ರಿ ಗ್ರಾಮ, kundapura ತಾಲೂಕು. ಇದಕ್ಕೆ ಸಾಧಾರಣ ನಮಗೆ ತಿಳಿದ ಮಟ್ಟಿಗೆ ಸುಮಾರು
ಓ ಹಾಂ ಮಿಕ್ಸಿ ಅಂತ
ಸುಮಾರು ನಾನ್ನೂರು ವರ್ಷ ಇತಿಹಾಸ ಇದೆ ಇದೆ.
ಹ್ಞೂ ಪುನಃ ಹೇಳಿ.
ಈ ದೇವಸ್ಥಾನವನ್ನು ಕೆಳದಿ chennmaji ಸಾಮಂತ shivappa nayak ಅನ್ನುವನು ಈ ದೇವಸ್ಥಾನವನ್ನು ಕಟ್ಟಿಸಿದ ಬಗ್ಗೆ ಇತಿಹಾಸದಲ್ಲಿ ಈಗಾಗಲೇ ತಾಮ್ರದ ಶಾಸನವೊಂದು ನಮಗೆ ಸಿಕ್ಕಿದೆ, ಅದರಲ್ಲಿ ತೋರ್ತದೆ. ಇದಕ್ಕೆ ಉಂಬಳಿಯಾಗಿ ಇಲ್ಲಿ ವಾಸ್ಕೋಣ ಅಂತೇಳಿ ಹೊಳೆದ ಆಚೆಗೆ ಒಂದು ವಾಸ್ಕೋಣ ಅಂತೇಳಿ ಒಂದು ಉಂಟು.
ಊರ
ಆ ಅಲ್ಲಿ ಉಂಬಳಿ ಬಿಟ್ಟಿದ್ದಾರೆ. ಆದರೆ ಈಗೆಲ್ಲ ಡಿಕ್ಲರೇಷನಲ್ಲಿ ಯಾವುದು ಉಂಬಳಿ ಇಲ್ಲಲ್ಲ. ಇದಕ್ಕೆ ದಿನಂಪ್ರತಿ ಪೂಜೆ ಪುರಸ್ಕಾರ ನಡೀತದೆ. ವಿಶೇಷವಾಗಿ ದೀಪೋತ್ಸವ ಮಹಾಶಿವರಾತ್ರಿಯಂದು ಭಾಳ ವಿಜೃಂಭಣೆಯಿಂದ ನಡೀತದೆ. ವಿಶೇಷವಾಗಿ ಮತ್ತು ವರ್ಧಂತಿ ಅಂತೇಳಿ ಮಾಡ್ತೇವೆ, ಮೇಲೆ ಬರ್ತದೆ ಅದು. ಆ ದಿವಸ ವಿಶೇಷವಾಗಿ ಪೂಜೆ ಪುರಸ್ಕಾರ ಮತ್ತು ಪ್ರತಿ ನಿತ್ಯ ಪೂಜೆ ರುದ್ರಾಭಿಷೇಕ ಕಾರ್ಯಕ್ರಮ ನಡೀತದೆ. ಭಕ್ತಾದಿಗಳ ಸ್ಪಂದನೆ. ಈಗಾಗಲೇ ದೇವಸ್ಥಾನಕ್ಕೆ ಹೆಬ್ಬಾಗಿಲು ಒಂದು ಆಗಲಿಕ್ಕೆ ಬಾಕಿ ಉಳಿದಿದೆ. ಮುಂದಿನ ಭಾಳ ವರ್ಷ ಇದು ಬಿದ್ದು ಹೋಗಿ ನಾವು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಹೆಬ್ಬಾಗಿಲು ಮಾಡಿದ್ದೇವೆ. ಈಗ ಎರಡು ಸಾವಿರದ ಒಂದರಲ್ಲಿ ಸುತ್ತ ಪೌಳಿ ಅದೆಲ್ಲ ಮೊದಲು ಭಾಳ ಇದಿತ್ತು, ಅದೆಲ್ಲ ಬಿದ್ದು ಕಡೆಗೆ ಈಗ ಮಾಡಿದ್ವಿ. ಅಲ್ಲ ಅಲ್ಲ ಈಗ ಜೀರ್ಣೋದ್ಧಾರಕ್ಕೆ ಈಗಾಗಲೇ ಆ ಪೌಳಿ ಪೌಳಿ ಇದಕ್ಕೆ ಸಣ್ಣ ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚಾಗಿವೆ, ಕೆಲವು ದಾನಿಗಳ ಮತ್ತು ನಮ್ಮ ಸ್ವಂತ ಖರ್ಚಿನಿಂದ.
ಜೀರ್ಣೋದ್ಧಾರ,
ಈಗ ಹೆಬ್ಬಾಗಿಲು ಮಾಡಲಿಕ್ಕೆ ಸಣ್ಣ ಸುಮಾರು ಒಂದು ಕೋಟಿವರೆಗೆ ಬೇಕಾಗ್ತದೆ.
ಹ್ಞೂ
ಅದೊಂದು ಹಾಗೆ ಉಳ್ಕೊಂಡಿದೆ. ದೇವರು ಇತಿಹಾಸ ಅದ್ರ ಬಗ್ಗೆ ಯಾವುದರಲ್ಲಿಯೂ ಉಲ್ಲೇಖವಾಗಲಿಲ್ಲ.
ತ್ರಿಯಂಬಕಲ್ಲ, ತ್ರಿಯಂಬಕೇಶ್ವರ, ಹಾಂ, ಈಶ್ವರ
ತ್ರಿಯಂಬಕೇಶ್ವರ, ತ್ರಯಂಬಕೇಶ್ವರ ಈಶ್ವರ ಮೂರ್ತಿ ಲಿಂಗ ಅದು ಅಂದರೆ ಮತ್ತೊಂದು ವಿಶೇಷ ಅಂತ ಹೇಳಿದರೆ, ಹಿಂದೆ ಬೇರೆ ಲಿಂಗ ಇತ್ತಂತೆ.
ಲಿಂಗ.
ಅದರ ಪ್ರತಾಪ, ಲಿಂಗದ ಪ್ರಭಾವ ಜಾಸ್ತಿಯಾಗಿ ಭಟ್ರು ಅದನ್ನು ಹೊಳೆಗೆ ಹಾಕಿ ಬೇರೆ ಲಿಂಗ ಪ್ರತಿಷ್ಠೆ ಮಾಡಿದ್ದೀರ ಅಂತೇಳಿ ಒಂದು ಅಂಬೋಣ ಕೇಳಿ ಬರ್ತದೆ. ಅದರ ಬಗ್ಗೆ ಅಧಿಕೃತ ಮಾಹಿತಿ ನಮ್ಮ ಹತ್ರ ಇಲ್ಲ. ಹೆಚ್ಚಿಗೆ ಹೇಳೋದೇನಂತ ಹೇಳಿದ್ರೆ, ದೇವಸ್ಥಾನ ಅಭಿವೃದ್ಧಿ ಆಗಬೇಕು ಹೆಚ್ಚಾಗಿ ಭಕ್ತರ ಸಹಕಾರದೊಂದಿಗೆ ಒಂದು ಹೆಬ್ಬಾಗಿಲು ಒಂದು ಕೂಡಲೇ ಆಗಬೇಕಂತೇಳಿ ನಮ್ಮದು ಆಸೆ ಇತ್ತು.
ಅಭಿವೃದ್ಧಿ,
ಅದರ ಪ್ರಕಾರ ಪ್ರಯತ್ನ ಮಾಡ್ತಾ ಇದ್ದೇವೆ, ಕೈಗೂಡಿ ಬರಲಿಲ್ಲ. ಈಶ್ವರ ತ್ರ್ಯಂಬಕೇಶ್ವರ ನೆನೆಸ್ಕೊಳ್ಬೇಕು, ನಾವೇನು ಮಾಡಲಿಕ್ಕಿಲ್ಲ ಅಷ್ಟೇ.
ಹ್ಞೂ
ಆಜಿರಿ ಕೊಡ್ಲಾಡಿ ಬಲ್ಲಾಳ, ಆಜಿರಿ ಗ್ರಾಮ, ಭಾಂಡ್ಯ ಆಜಿರಿ ಗ್ರಾಮ, ಬಡ ದೇವಸ್ಥಾನ ಅಷ್ಟೇ.
ಹಾಗೆ ಹ್ಞೂ
ಅಂಥ ಉತ್ ಉತ್ಪತ್ತಿ ಏನಂತ ಹೇಳುವಷ್ಟೇನಿಲ್ಲ.
ಏನಿಲ್ಲ,
ಈಗ ಈ ಕೆಲವು ಸಮಯದಿಂದ ಸ್ವಲ್ಪ ಸ್ವಲ್ಪ ಕಾಣಿಕೆ
ಬರ್ತಾಯಿದೆ.
ಅದು ಭಟ್ರಿಗೆ ಕೊಡಲಿಕ್ಕೆ ಆಗ್ತದೆ ಅಷ್ಟೇ, ಮತ್ತೇನಿಲ್ಲ. ಅದಕ್ಕೆ ನೈವೇದ್ಯಕ್ಕೆ ಅಕ್ಕಿ ಎಲ್ಲ ನಾವು ನಮ್ಮ ಸ್ವಂತ ಖರ್ಚಿಂದ ಕೊಡ್ತಾ ಇದ್ದೇವೆ, ಕೆಲವು ವರ್ಷದಿಂದ ಕೊಡ್ತಾ ಇದ್ದೇವೆ. ನಿತ್ಯದ ಪೂಜೆ ಅಕ್ಕಿ ಡೈಲಿ ಬೆಳಿಗ್ಗೆ ಎಂಟೂವರೆ ಗಂಟೆಗೆ ಪೂಜೆ,
ಎಂಟೂವರೆಯಿಂದ
ಹಾಂ, ಒಂದೇ ಪೂಜೆ, ಮತ್ತು ಸಂಜೆ ಪೂಜೆ ಇಲ್ಲ.
ಒಂದೇ